ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರೈತರೊಂದಿಗೆ ಸಚಿವರ ಮಾತುಕತೆ ಯಶಸ್ವಿ ಅಂತ್ಯಗೊಳಿಸಿದ ಧರಣಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ, ಬೂದಿಹಾಳ, ಪೀರಾಪುರ ಏತ ನೀರಾವರಿ ಯೋಜನೆಯ ಅಂತಿಮ ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಕಳೆದ ಒಂಬತ್ತು ದಿನಗಳಿಂದ ಮೂವತ್ತೆಂಟು ಗ್ರಾಮಗಳು ರೈತರು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲರ ಮಾತುಕತೆಯಿಂದಾಗಿ ರವಿವಾರ ಅಂತ್ಯಗೊಂಡಿದೆ. ಧರಣಿ ನಿರತ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಕೇವಲ ಆರು ತಿಂಗಳ ಒಳಗಾಗಿ ಈ ನಿಮ್ಮ ಬೇಡಿಕೆಯನ್ನ ಈಡೇರಿಸುತ್ತೇವೆ. ಸೆಪ್ಟೆಂಬರ್ ತಿಂಗಳಲ್ಲಿ ವಿಜಯಪುರ ನಗರದಲ್ಲಿ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿಯೇ ಇದರ ಅಲೋಕೇಶನ್ ಅನ್ನ ಮಾಡಿಸ್ತೇನೆ ಅಂತ ತಿಳಿಸಿದ್ರು. ಸಚಿವರ ಮಾತಿಗೆ ಒಪ್ಪಿಗೆ ನೀಡಿದ ರೈತರು ರೈತ ಹೋರಾಟಗಾರ ಅರವಿಂದ್ ಕುಲಕರ್ಣಿ ಅವರ ಮುಖಾಂತರ ಧರಣಿ ಅಂತ್ಯದ ಘೋಷಣೆಯನ್ನ ಮಾಡಿದ್ರು. ಅಲಮೇಲದ ಪೂಜ್ಯ ಮಲ್ಲಿಬೊಮ್ಮ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸಿದ್ರು. ಈ ಸಮಯದಲ್ಲಿ ದೇವರ ಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ, ಬಿಎಸ್ ಪಾಟೀಲ್ ಯಾಳಗಿ, ಮಾಜಿ ಶಾಸಕ ಶರಣಪ್ಪ ಸುಣಗಾರ, ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಸುರೇಶ್ ಬಾಪಗೌಡ ಪೀರಾಪುರ, ಸಂತೋಷ್ ದೊಡಮನಿ, ಪ್ರಭುಗೌಡ ಬಿರಾದರ ಅಸ್ಕಿ, ಸುರೇಶ್ ಕುಮಾರ ಇಂಗಳಗೇರಿ, ಡಾಕ್ಟರ್ ಪ್ರಭುಗೌಡ ಬಿರಾದರ, ಶಿವಪುತ್ರ ಚೌಧರಿ, ರಾಯಪ್ಪಗೌಡ ಬಿರಾದರ, ಶಂಕರಗೌಡ ದೇಸಾಯಿ ಹಾಗೂ ಹಲವಾರು ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ Ramesh Dallali, news twenty six Kannada, Vijayapura.
ಪಾಟೀಲ್ರು ಈ ಒಂಬತ್ತನೇ ದಿನದ ಧರಣಿ ಸ್ಥಳಕ್ಕೆ ಆಗಮಿಸಿ ನಮಗ ಒಂದು ಭರವಸೆಯನ್ನು ಕೊಟ್ಟರು. ಐದರಿಂದ ಆರು ತಿಂಗಳ ಮುಗಿದೊಳಗಾಗಿ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ರು. ಈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ವಿಜಯಪುರದಲ್ಲಿ ನಡೀತಕ್ಕಂಥ ಸಚಿವರ ಸಂಪುಟ ಸಭೆಯಲ್ಲಿ ಅದೇನು ಒಂದೂರ ಮೂವತ್ತು ಕೋಟಿ, ನೂರ ಐವತ್ತು, ನೂರ ಎಪ್ಪತ್ತು, ಎರಡ್ನೂರು ಕೋಟಿನಲ್ಲಿ ಆ ಹಣವನ್ನು ನಾನು ಘೋಷಣೆ ಮಾಡಿ ಅದನ್ನು ಫೈನಲ್ ಮಾಡ್ತಕ್ಕಂಥ ಮಾತನ್ನು ಅವರು ಕೊಟ್ಟಿದ್ದಾರೆ. ಈ ನಾನು ನಮ್ಮ ಎಲ್ಲ ಮುಖಂಡರ ಜೊತೆಗೆ, ಯಾಕಂದ್ರೆ ನಾವು ಮುಂಚೂಣಿಯಲ್ಲಿ ಇರ್ಬೋದು, ರೈತರ ವಿಶ್ವಾಸ ತಗೊಂಡು ನಾವು ಏನೇ ಒಂದು ಹೋರಾಟ ತೀರ್ಮಾನ ತಗೋಬೇಕಾಗ್ತದ, ಹಿಂಗ್ ತಗೋಬೇಕಾಗ್ತದ. ಯಾಕಂದ್ರೆ ನಾಳೆ ಏನಪ್ಪ ಮನ್ಸಿಗೆ ಬಂದಂಗ ಅವರು ಕೂತರು, ಮನ್ಸಿಗೆ ಬಂದಾಗ ತಕೊಂಡು ಹೋದ್ರು ಅಂತಕ್ಕಂಥದ್ದು ನಮಗ್ ಆಗ್ಬಾರ್ದು. ಈಗಾಗಲೇ ಚರ್ಚೆ ಮಾಡಿದೆವು. ಅವರ ಒಂದು ಅಭಿಪ್ರಾಯದ ಮೇರೆಗೆ ಈಗೇನು ಮಾನ್ಯ ಉಸ್ತುವಾರಿ ಸಚಿವರು ಭರವಸೆ ಕೊಟ್ಟಿದ್ದಾರೆ. ಮತ್ತು ಅವರು ಇಲ್ಲಿ ಬರಲ್ಲ, ನಿಮ್ಮ ಮನೆ ಮುಂದೆ ಬರ್ತದೆ ಹೋರಾಟ. ಅದಕ್ಕೆ ಇವತ್ತು ತಮ್ಮೆಲ್ಲರ ಒಂದು ಅನುಮತಿಯ ಮೇರೆಗೆ, ಸಚಿವರ ಒಂದು ಭರವಸೆ ಮೇರೆಗೆ ಈ ಹೋರಾಟವನ್ನು ನಾವು ತಾತ್ಕಾಲಿಕವಾಗಿ ಹಿಂಪಡಿತೇವೆ. ಅದಕ್ಕೆ ರೈತರು ತಮಗೆಲ್ಲ ಒಪ್ಪಿಗೆ ಅಲ್ಲ, ಒಪ್ಪಿಗೆ ಇದೆಯಾ? ವಿಶ್ವಾಸ ಇಟ್ಟು ಮಾಡೋಣ. ಯಾಕಂದ್ರೆ ಮನುಷ್ಯ ಮನುಷ್ಯ ಮನುಷ್ಯನ ಮೇಲೆ ವಿಶ್ವಾಸ ಇರಬೇಕು ಯಾವಾಗಲೂ. ಒಂದ್ಸಲ ಅವಕಾಶ, ಇದು ಪ್ರಥಮ ಈ ಭಾಗದಲ್ಲಿ ಪ್ರಥಮವಾಗಿರ್ತಕ್ಕಂಥ ಹೋರಾಟ, ಪ್ರಥಮ ಬಾರಿ ಬಂದಿದ್ದಾರೆ. ಒಂದು ಮೊದಲ ಸಲ ಒಂದು ವಿಶ್ವಾಸ ವಿಶ್ವಾಸ ಕೊಟ್ಟು ಹೋರಾಟ ತಕ್ಕೋಣ. ಆ ಒಂದು ಮಾತಿಗೆ ಕೊಟ್ಟ ತಪ್ಪ ಕೊಟ್ಟ ಮಾತಿಗೆ ತಪ್ಪಿದ್ರೆ ಈ ಹೋರಾಟ ಎಲ್ಲಿ ಶಿಫ್ಟ್ ಮಾಡ್ಬೇಕನ್ನೋದು ಅದನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತೇವೆ.
ಈಗ ಈಗ ಪೀರಾಪುರ್ ಬೂದಿಯಾಳ ಕೂಸ್.
ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಪೀರಾಪುರ್ ಬೂದಿಯಾಳ ಯೋಜನೆ ಹಿಂದೆ ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳು, ಅಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎರಡ್ ಸಾವಿರ ಹದಿಮೂರು ಬಜೆಟ್ನಲ್ಲಿ ದಿವಸ ಇದನ್ನ ಘೋಷಣೆಯನ್ನು ಮಾಡಿದ್ದೀವಿ. ಮುಂದೆ ಎರಡ್ ಸಾವಿರ ಹದಿನೇಳು ಹದಿನಾರು ಹದಿನೇಳರಲ್ಲಿ ಇದನ್ನ ನಾವು ಡಿ ಪಿ ಆರ್ ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಎಂಟುನೂರ ಐವತ್ತು ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು. ಇದಕ್ಕೆ ಈ ಕೂಸನ್ನ ಹುಟ್ಟಾಕಿದ್ದು ನಾವೇ. ಮುಖ್ಯವಾಗಿ ಇಲ್ಲಿ ವಾಟರ್ ಅಲೋಕೇಶನ್ ಸಮಸ್ಯೆ ಇತ್ತು. ಆ ವಾಟರ್ ಅಲೋಕೇಶನ್ ಸಮಸ್ಯೆ ಬಹಳ ಇದರಿಂದ ನಾವು ಸೇವಿಂಗ್ಸು, ಆಮೇಲೆ ನಮ್ಮ ಇನ್ನುಳಿದ ನಮ್ಮ ಏನು ಬೇಸಿನ್ನಾಗ ಉಳಿದಂಥದ್ದು. ಈಗ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಮ್ಮ ಯಾವ ಬೇಸಿನ್ಸ್ ಅದು ತುಪ್ಚಿ ಬೇಸಿನ್
ಎಲ್ಲ ನನ್ನ ರೈತ ಬಾಂಧವರು ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ಹೋಗ್ಬೇಕು.
ಯಾರೆಲ್ಲ ಬಳಸಿ ಇದನ್ನು ಸಹ ನಾವು ಇದನ್ನ ಇತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ, ಟೆಂಡರ್ ಕೊಡ್ದು ಅದಕ್ಕೆ ಹಣ ಇಟ್ಟಲಾರ್ದೆ ಹೋಗಿದ್ದಾರೆ. ಹಿಂಗಾಗಿ ಬ್ಲಾಂಕೆಟ್ ಆಗಿ ಎಲ್ಲಾನು ಸಾಮೂಹಿಕವಾಗಿ ಇದು ಮಾಡಿದಾಗ ಇದು ಉಳಿದಿತ್ತು. ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡಲ್ ಮೇಲೆ ಮೂರು ಕಡೆ, ನಮ್ದೊಂದು ತಿಡಗುಂದಿ ಅಕ್ವಾಡಕ್ಟ್ ಟೇಲೆಂಡು ಮತ್ತು ನಮ್ಮ ಅರಕೇರಿ ಮತ್ತು ಇದು ಮೂರು ಮಧ್ಯಪ್ರದೇಶ ಮಾಡಲ್ನಾಗ ಇದು ಮಾಡಿದ್ದೀವಿ. ಅದು ಕೂಡ ನಾನೇ ಟೀಮ್ ಕಳಿಸಿ ಮಧ್ಯಪ್ರದೇಶ ಇದು ಮಾಡಿದ್ದು. ಅಂದ್ರೆ ಒಂದೊಂದು ಬ್ಲಾಕಿಗೆ ಇಪ್ಪತ್ತು ಇಪ್ಪತ್ತೈದು ಹೆಕ್ಟರ್ಸ್ಗೆ ಒಂದೊಂದು ಬ್ಲಾಕಿಗೆ ಅಲ್ಲಿ ನೀರು ಒಯ್ದು ಅಲ್ಲಿ ಬಿಡ್ತೀವಿ. ತದನಂತರ ಅಲ್ಲಿಂದ ನೀರು ರೈತರು ಉಪಯೋಗಿಸ್ಬೇಕಾಗ್ತದೆ. ಈಗ ಡಿ ಪಿ ಆರ್ ಮಾಡಲಿಕ್ಕೆ ಇವತ್ತು ದಿವಸ ಆದೇಶ ಕೊಟ್ಟಿದ್ದೀವಿ. ಅದನ್ನ ಪ್ರತಿ ರೈತರ ಕಡೆ ಹೋಗ್ಬೇಕಾಗ್ತದೆ, ಬ್ಲಾಕ್ನಾಗ ಹೋಗಿ ಇವತ್ತು ದಿವಸ ಅದನ್ನ ಇದು ಮಾಡ್ಬೇಕಾಗ್ತದೆ. ಮತ್ತು ಆ ಮಾಡಿಸಿ ಅದನ್ನ ಮಾಡ್ಬೇಕಾದ್ರೆ ಮೂರು ತಿಂಗಳು ಸಮಯ ತಗೋತದೆ. ನಾಲ್ಕನೇ ತಿಂಗಳಿಗೆ ನಾನು ಅದನ್ನ ಅಪ್ರೂವಲ್ ಕೊಡ್ತೀನಿ. ನೂರ ಮೂವತ್ತು ಕೋಟಿ ಆಗ್ಬೋದು, ನೂರ ಐವತ್ತು ಕೋಟಿ ಆಗ್ಬೋದು. ಅಪ್ರೂವಲ್ ಕಳಿಸಿ ಟೆಂಡರ್ ಕರೆದು ಇದನ್ನ ಒಂಬತ್ತು ತಿಂಗಳ ಒಳಗೆ ಇದನ್ನ ಮುಗಿಸ್ಕೊಡುವಂಥ ಕೆಲಸ ಮಾಡ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.